ನಮಸ್ಕಾರ, ನನ್ನ ಹೆಸರು ವಾಣಿ ಎನ್ ಶೆಟ್ಟಿ ಅಂತ. ಆಕ್ಚುಲಿ ನಾನು ಲಿಂಗೇಶ್ವರ್ ಅವರ ಗ್ರೂಪ್ ಇಂದ ನಿಲ್ತಾ ಇದ್ದೀನಿ ಅಭ್ಯರ್ಥಿಯಾಗಿ. ಸಾಕಮ್ಮ ಅವರು ಮಾಡಿಕೊಟ್ಟಿರುವಂತಹ ಈ ಒಂದು ಬೇಸ್ಮೆಂಟ್ ನ ನಾವು ಇನ್ನ ಅದ್ಭುತವಾಗಿ ಬೆಳೆಸ್ಬೇಕಿತ್ತು ಈಗಾಗ್ಲೇ, ಆದ್ರೆ ಕಾರಣಾಂತರಗಳಿಂದ ಇದು ಹೀಗೆ ಇದೆ. ಮುಂದೆ ಈ ಬಿಲ್ಡಿಂಗ್ ಅನ್ನ ನಾವು ಏನ್ ಪ್ಲಾನ್ ಮಾಡ್ಕೊಂಡಿದ್ದೀವಿ, ನೂರು ವರ್ಷಗಳ ಪೂರೈಸ್ತಾ ಇರುವಂತಹ ಈ ಕಟ್ಟಡವನ್ನ ಮತ್ತೆ ಪುನರ್ವಸತಿ ಮಾಡಿ ಪುನರ್ ನಿರ್ಮಾಣ ಮಾಡಿ, ಅದ್ರ ಜೊತೆಗೆ ಆದಷ್ಟು ಅಧಿಕವಾಗಿ ನಮ್ಮವ್ರನ್ನೆಲ್ಲ, ಕುರುಹಿನಶೆಟ್ಟಿ ಸಮಾಜ ಅಂದ್ರೆ ಬರೀ ಒಂದು ಆ ಸಪರೇಟ್ ಆದ ಒಂದು ಗುಂಪು ತರ ಆಗ್ಬಿಟ್ಟಿದೆ. ಅಂದ್ರೆ ಅಲ್ಲಲ್ಲೇನೆ ಒಂದು ಗುಂಪು ಆ ರೀತಿ ವಿಭಾ ವಿಭಾಗವಾಗ್ಬಿಟ್ಟಿದೆ. ಅದನ್ನ ಹೊರತುಪಡಿಸಿ ಆದಷ್ಟು ಸದಸ್ಯತ್ವನ ಜಾಸ್ತಿ ಮಾಡ್ಕೋಬೇಕಾಗತ್ತೆ ನಾವು. ಯಾಕಂದ್ರೆ ಈಗಾಗ್ಲೇ ಜನಗಣತಿಯಲ್ಲಿ ತುಂಬಾ ಕಡಿಮೆ ಅಂಶವನ್ನ ನಮ್ಮ ಸಮಾಜಕ್ಕೆ ತೋರಿಸಿದ್ದಾರೆ. ಅದು ಖಂಡ ಖಂಡಿತವಾಗಿಯೂ ನಮಗೂ ಕೂಡ ಖಂಡನೀಯ ಅನ್ಸುತ್ತೆ. ಯಾಕಂದ್ರೆ ನಾವು ಏನಾದ್ರೂ ಈ ಆ ಅಭ್ಯರ್ಥಿಯಾಗಿ ನಿಂತು ಈ ಗುಂಪಿನಿಂದ ಗೆದ್ದು ಬಂದ್ರೆ ಮೊದಲು ಕಟ್ಟಡಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದೀವಿ ಅಂತ ಆಗ್ಲೇ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಹಾಸ್ಟೆಲ್ ಅನ್ನ ಅಭಿವೃದ್ಧಿ ಮಾಡ್ಬೇಕು. ಅದಲ್ದಿರ ನನಗೆ ಒಂದು, ನಾನು ಸಮಾಜ ಸೇವಕಿ ಆಗಿ ಒಂದು ಸಂಸ್ಥೆಯನ್ನ ನಡೆಸ್ತಾ ಇದ್ದೀನಿ, ಯಶೋಧ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ ಅಂತ. ಸೊ ಹಾಗಾಗಿ ನನಗೆ ನನ್ನ ಕುಲ ಬಾಂಧವರಿಗೋಸ್ಕರ ಒಂದು ಓಲ್ಡ್ ಏಜ್ ಹೋಮ್ ಅನ್ನ ನಮ್ಮ ಸಮಾಜ ಮಾಡಬೇಕು. ಅಶಕ್ತರಿಗೆ ಆದಷ್ಟು ಅವರಿಗೆ ನೆರವನ್ನ ನಾವು ನೀಡಬೇಕು. ಆರೋಗ್ಯ ಸಮಸ್ಯೆಗಳಿರುತ್ತೆ, ಎಷ್ಟೋ ಜನ ಡಾಕ್ಟರ್ಸ್ ಇದ್ದಾರೆ, ಎಷ್ಟೋ ಜನ ಬಡವರಿಗೆ ಫ್ರೀ ಆಗಿ ನಮ್ಗೆ ಸಿಗುವಂತಹ ಎಲ್ಲಾ ಸರ್ಕಾರದ ಅಭಿಯಾನಗಳನ್ನ, ಯೋಜನೆಗಳನ್ನ ನಾವು ನಮ್ಮ ನೇಕಾರರಿಗೆ ಅಂದ್ರೆ ಕುರುಹಿನಶೆಟ್ಟಿ ಸಮಾಜದವರಿಗೆ ನೀಡಬೇಕು. ಆ ಆ ನಿಟ್ಟಿನಲ್ಲಿ ನಾನಂತೂ ಅಕಸ್ಮಾತ್ ನಾನು ಈ ಗ್ರೂಪ್ ಇಂದ ಗೆದ್ದು ಬಂದು ಸಮಾಜ ಸೇವೆ ಮಾಡೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದ್ರೆ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಬೇಕು ಅಂತ ತುಂಬಾನೇ ಆಸಕ್ತಿಯಿಂದ ಇದ್ದೀನಿ. ದಯಮಾಡಿ ನಮ್ಮ ಮಹಿಳಾ ಮೀಸಲಾತಿಯಲ್ಲಿ ಮೂರ್ ಜನ ಇದ್ದೀವಿ ನಾವು. ಸೊ ಒಂದರಿಂದ ಆರು ಆರು ಜನ ಮಾತ್ರ ನಿಂತಿರೋದು ಮಹಿಳಾ ಮೀಸಲಾತಿಯಲ್ಲಿ. ಅದರಲ್ಲಿ ಮೂರು, ನಾಲ್ಕು, ಆರು, ಮೂರು ನಾಲ್ಕು ಸೇರಿದ್ರೆ ಆರು ಓಟು. ಸೊ ಹಾಗಾಗಿ ದಯಮಾಡಿ ನೀವು ಬರೋದಲ್ಲ, ನಿಮ್ಮ ಶ್ರೀಮತಿಯರ್ನ ಅಥವಾ ನಿಮ್ಮ ಸಂಬಂಧಿಕರು ಯಾರ್ಯಾರಿದೆ, ವೋಟರ್ಸ್ ಯಾರ್ಯಾರಿದ್ದಾರೆ, ದಯವಿಟ್ಟು ಅವತ್ತು ಮತದಾನ ಮಾಡ್ಬೇಕು. ತಾವು ಬರ್ಬೇಕು, ನಮ್ಮನ್ನೆಲ್ಲ ಆಶೀರ್ವಾದ ಮಾಡ್ಬೇಕು, ನಮ್ಮ ತಂಡವನ್ನ ಗೆಲ್ಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.